ಮಳಮಾಚನಹಳ್ಳಿ ಡೇರಿ ಶಿಡ್ಲಘಟ್ಟ ಹಾಲು ಸಾಮ್ರಾಜ್ಯಕ್ಕೆ ತಾಜ್. ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳ ನಡುವೆ ಹಾಲು ಸಂಗ್ರಹ ಮತ್ತು ಪೂರೈಕೆಯಲ್ಲಿ ತನ್ನದೇ ಆದ ಸ್ಥಾನವನ್ನು ಗಳಿಸಿರುವ ಶಿಡ್ಲಘಟ್ಟ ತಾಲೂಕಿನ ಮಳಮಾಚನಹಳ್ಳಿ ಡೇರಿ ಇಂದು ಈ ಭಾಗದ ರೈತ ಕುಟುಂಬಗಳ ಆಶಾಕಿರಣವಾಗಿದೆ. ಪ್ರತಿದಿನ ಸರಾಸರಿ 3200 ಲೀಟರ್ ಹಾಲು ಸಂಗ್ರಹವಾಗುತ್ತಿದ್ದು, ತಿಂಗಳಿಗೆ 40 ಲಕ್ಷಕ್ಕೂ ಅಧಿಕ ವ್ಯವಹಾರ ನಡೆಯುತ್ತಿದೆ. 1970ರಲ್ಲಿ ಆರಂಭವಾದ ಈ ಹಾಲು ಉತ್ಪಾದಕರ ಸಹಕಾರ ಸಂಘ ಈಗ 55 ವರ್ಷಗಳ ಹಾದಿ ಸಾಗಿದ್ದು, ಸತತವಾಗಿ ತನ್ನದೇ ಸಾಧನೆಯೊಂದಿಗೆ ನೂರಾರು ರೈತ ಕುಟುಂಬಗಳ ಭರವಸೆಗೂ ಸಹಕಾರದ ಮಾದರಿಗೂ ಪರ್ಯಾಯವಾಗಿ ಪರಿಣಮಿಸಿದೆ. ಸುಮಾರು 500 ಕುಟುಂಬಗಳಲ್ಲಿ 300ಕ್ಕೂ ಹೆಚ್ಚು ಕುಟುಂಬಗಳು ನೇರವಾಗಿ ಹೈನುಗಾರಿಕೆಯಲ್ಲಿ ತೊಡಗಿವೆ. ಎಮ್ಮೆ, ಹಸು ಸಾಕಿದ ಮನೆಗಳಲ್ಲಿ ಹಾಲು ಸಂಗ್ರಹಿಸಿ ಡೇರಿಗೆ ಪೂರೈಸುವ ಈ ಚಟುವಟಿಕೆಯಿಂದ ಈ ಭಾಗದ ಜನ ಬದುಕು ಕಟ್ಟಿಕೊಂಡಿದ್ದಾರೆ. ವರ್ಷದಾದ್ಯಂತ ರೈತರಿಗೆ ಬಿಲ್ಗಳ ಪಾವತಿ, ಬೂಸ, ಹಿಂಡಿ, ತುಪ್ಪ ಮುಂತಾದ ವಸ್ತುಗಳ ಮಾರಾಟ ವ್ಯವಸ್ಥೆ ಮತ್ತು ಕಾಲಾನುಕಾಲವಾಗಿ ತರಬೇತಿ, ಮಾಹಿತಿ ಹಾಗೂ ಅನುಕೂಲತೆಗಳ ಒದಗಿಸುವ ಮೂಲಕ ಡೇರಿ ಬೆಳೆದು ಬಂದಿದೆ. ಯಾವುದೇ ರಾಜಕೀಯ ಹಸ್ತಕ್ಷೇಪವಿಲ್ಲದೆ ಆಡಳಿತ ಮಂಡಳಿಗಳು ಸಹಕಾರ ತತ್ವದಡಿ ಕಾರ್ಯನಿರ್ವಹಿಸುತ್ತಿದ್ದು, ಈ ಕಾರಣದಿಂದಲೂ ಡೇರಿಗೆ ಹಲವು ಪ್ರಶಸ್ತಿಗಳು ಲಭಿಸಿವೆ. ಡೇರಿಯು ಮೂರು ಮಹಡಿಗಳ ನವೀನ ಕಟ್ಟಡ ಹಾಗೂ ವಿಶಾಲ ಸಭಾಂಗಣವನ್ನು ಹೊಂದಿದೆ. ತಂತ್ರಜ್ಞಾನದಿಂದ ಕೂಡಿದ ವ್ಯವಸ್ಥೆಗಳ ಮೂಲಕ ಪ್ರತಿದಿನ ಹಾಲಿನ ಪ್ರಮಾಣ, ಗುಣಮಟ್ಟ, ಬೆಲೆ ಇತ್ಯಾದಿ ಮಾಹಿತಿ ನೇರವಾಗಿ ರೈತರ ಮೊಬೈಲ್ಗೆ ರವಾನೆಯಾಗುತ್ತಿದೆ. ಯಶಸ್ವಿನಿ ಯೋಜನೆಗೆ ಅತಿ ಹೆಚ್ಚು ರೈತರ ನೋಂದಣಿ ಮಾಡಿಕೊಂಡ ಸಂಘವೆಂದು ಮಳಮಾಚನಹಳ್ಳಿ ಡೇರಿ ಹೆಮ್ಮೆ ಪಡುವಂತಾಗಿದೆ. ಜೂನ್ 1 ವಿಶ್ವ ಹಾಲು ದಿನದ ಅಂಗವಾಗಿ ಇಂತಹ ಯಶೋಗಾಥೆಯೊಂದರ ಪರಿಚಯ ಮುಖ್ಯವಾಗಿದೆ. ಹಾಲು ಪಾನದಿಂದ ಶಿಶುಗಳಿಂದ ಮುದುಕರವರೆಗೂ ಆರೋಗ್ಯ ಲಾಭಗಳ ಬಗ್ಗೆ ಜಾಗೃತಿ ಮೂಡಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಮಳಮಾಚನಹಳ್ಳಿ ಡೇರಿಯ ಸಾಧನೆಯು ಶಿಡ್ಲಘಟ್ಟದ ಸಿಲ್ಕ್ ಅಂಡ್ ಮಿಲ್ಕ್ ಪರಂಪರೆಯ ಹೆಗ್ಗುರುತುಗಳೊಂದಾಗಿ ಮೂಡಿಬಂದಿದೆ. ಮಳಮಾಚನಹಳ್ಳಿ ಡೇರಿ ಶಿಡ್ಲಘಟ್ಟದ ಕಿರೀಟದ ಕಂಚಿನ ಕವಚ ಎಂದರೆ ತಪ್ಪಾಗಲಾರದು.
ಮಳಮಾಚನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಮಳಮಾಚನಹಳ್ಳಿ MPCS Chikkaballapur ಜಿಲ್ಲೆಯಲ್ಲೇ ಅತಿ ಹೆಚ್ಚು ಹಾಲು ಸರಬರಾಜು ಮಾಡುವಂಥ ಸಂಘ ಆಗಿದ್ದು, ಹಲವಾರು ವರ್ಷಗಳಿಂದ ಅತಿ ಹೆಚ್ಚು ಹಾಲು ಪೂರೈಕೆ ಮಾಡಿರೋ ಪ್ರಶಸ್ತಿಗಳನ್ನು ಪಡೆದುಕೊಂಡು ಬಂದಿದೆ. ಹಾಗೆ ಉತ್ತಮ ಹಾಲು ಸರಬರಾಜನ್ನು, ಕ್ವಾಲಿಟಿ ಗುಣಮಟ್ಟದ ಹಾಲನ್ನು ಪೂರೈಕೆ ಮಾಡ್ತಾ ಇರೋ ಸಂಘ ಅಂತಲೂ ಕೇಳಿಕೆ ಪಾತ್ರವಾಗಿದೆ. ನಮ್ಮ ಒಂದು ಈ ಡೈರಿ ಈ ಉನ್ನತ ಮಟ್ಟಕ್ಕೆ ಬೆಳೆಯಲು ಕಾರಣ ಹಾಲು ಉತ್ಪಾದಕರು, ಮಳಮಾಚನಹಳ್ಳಿ ಹಾಲು ಉತ್ಪಾದಕರು ಹಾಗೂ ಗ್ರಾಮಸ್ಥರು ಹಾಗೂ ಮುಖ್ಯವಾಗಿ ಆಡಳಿತ ಮಂಡಳಿಯವರು ತುಂಬ ಸಿಬ್ಬಂದಿಯವರಿಗಾಗಲಿ ಅಥವಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಿಗಾಗಿ ತುಂಬ ಪ್ರೋತ್ಸಾಹ ಮಾಡ್ಕೊಂಡು ಬಂದಿರ್ತಾರೆ. ಹಾಗೆ ಹಿಂದೆ ಕಾರ್ಯನಿರ್ವಹಿಸಿರುವಂಥ, ಇಲ್ಲಿ ಸುಮಾರು 38ರಿಂದ 40 ವರ್ಷ ಕಾರ್ಯನಿರ್ವಹಿಸಿರುವ ಮಾಜಿ ಕಾರ್ಯದರ್ಶಿಯವರಾದ ಆರ್ ಚಂದ್ರಾಚಾರ್ಯವರು ತುಂಬ ಸೇವೆ, ಸುದೀರ್ಘ ಕಾಲ ಸೇವೆ ಸಲ್ಲಿಸಿ ಉನ್ನತ ಮಟ್ಟಕ್ಕೆ ಈ ಸಂಘವನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಹಾಗೆ ಮಾಜಿ ಅಧ್ಯಕ್ಷರುಗಳು, ಮಾಜಿ ಉಪಾಧ್ಯಕ್ಷರು, ಹಾಗೆ ಮಾಜಿ ನಿರ್ದೇಶಕರುಗಳು ಮತ್ತು ಹಾಗೆ ನಮ್ಮ ಇಲಾಖಾ ಅಧಿಕಾರಿಗಳು ತುಂಬ ಪ್ರೋತ್ಸಾಹವನ್ನು ಕೊಟ್ಟು ರೈತರಿಗೆ ಕೊಡಬೇಕಾಗಿರೋ ಸೌಲಭ್ಯಗಳನ್ನು ಕಾಲಕ್ಕೆ ತಕ್ಕಂತೆ ನೀಡೋಕೆ ಅವರು ನಮಗೆ ಮಾಹಿತಿಗಳನ್ನು ಕೊಡ್ತಾ ಇರ್ತಾರೆ. ಇಷ್ಟನ್ನು ಹೇಳೋದಕ್ಕೆ ಬಯಸ್ತೀನಿ. ಧನ್ಯವಾದ.